ನೀವು ಕೂತ್ಕೊಳ್ಳಿಕ್ಕೆ ಹೇಳಿ ಅವರಿಗೆ, ನಿಮ್ಮಲ್ಲಿ ಕೂತ್ಕೊಳ್ಳಿಕ್ಕೆ ಹೇಳಿ.
ಅದೇ ಓದ್ತೀನಲ್ಲ ನಾನು.
ಇಡೀ ಪ್ರಕರಣ
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್. ಅವ್ರಿಗೆ ಯಾವ್ದು ಬೇಕೋ ನೋಡ್ಬಿಟ್ಟು
ಈಗ ಓದ್ತಾರಲ್ಲ ಬೇಕಾದ್ರೆ ನಿಮ್ಗೆ.
ಅದು ಮತ್ತು ಫೋನ್ ಫೋನ್ ಕಾನ್ವರ್ಸೇಷನ್ ಹೇಳ್ತೀನಿ ಅಂತ ಹೇಳಿದ್ರೆ ಅವೆರಡು ಓದ್ಬಿಟ್ಟು ಎರಡು ಓದ್ಬಿಟ್ಟು ಎರಡು ಓದ್ಲಿ.
ಆಯ್ತು ಕೂತ್ಕೊಳ್ಳಿ, ಆಯ್ತು ಎರಡು ಕೂತ್ಕೊಳ್ಳಿ ನೋಡುವ. ನೀವು ಎರಡು ಕೂತ್, ನೀವೆಲ್ಲರೂ ಕೂತ್ಕೊಳ್ಳಿ.
ಸತ್ಯ ಯಾಕೆ ಮುಚ್ಚಾಕ್ತಾ
ಈಗ ಅದನ್ನು ನೋಡಿ, ಅನಗತ್ಯವಾಗಿ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ.
ಲೂಟಿ ಲೂಟಿ
ಈಗ ಉತ್ತರ ಬರ್ಲಿ, ಮತ್ತೆ ನೀವೇ ಉತ್ತರ ಬರುವ ಮುಂಚೆ ಏನಾಗ್ತದೆ ಇದಕ್ಕೆ? ಉತ್ತರ ಬರುವ ಮುಂಚೆ ಹೇಗೆ ಮಾತಾಡ್ತೀರಿ ನೀವು?
ಡೆತ್ ನೋಟು ಪೂರ್ಣ ಪ್ರಮಾಣದಲ್ಲಿ ಓದಲಿಕ್ಕೆ ತಯಾರಿಲ್ಲ ಸಚಿವರು.
ಉತ್ತರ ಆಯ್ತು, ಈಗ ಉತ್ತರ ಹೇಳಿ.
ವಾಲ್ಮೀಕಿ ಅಧ್ಯಕ್ಷ ಎರಡನ್ನೂ ಮುಚ್ಚಿ ಹಾಕೋ ಕೆಲಸ
ಉತ್ತರ ನೋಡಿ, ಅಲ್ಲಿ ಡಾಕ್ಯುಮೆಂಟ್ ಅದು ಹಾಗೆ ಇರ್ತದೆ, ಅದನ್ನ ಯಾರು ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಗೊತ್ತಾಗ್ಬೇಕು.
ಈಗ C B I S I T ತನಿಖೆ ನಡೀತಾ ಇದೆ, ತನಿಖೆ ನಡೀಲಿ.
ನೀವು ಉತ್ತರ ಕೇಳಕ್ ಆಗದೆ ಹೋದ್ರೆ ಇಲ್ಲ ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ.
ಈಗ ಇಲ್ಲಿ ಉತ್ತರ ಕೇಳಿ ಫಸ್ಟ್ ಏನಂತ ಹೇಳಿ. ಉತ್ತರ ಕೊಡ್ಬೇಕಲ್ಲ, ಈಗ ಉತ್ತರ ಕೇಳಿ ನೀವು.
ನಾವು ಸಾಧ್ಯನೇ ಇಲ್ಲ.
ಫೋನ್ ಕಾನ್ವರ್ಸೇಷನ್ ಕೊಡ್ರಿ.
ಮುಖ್ಯಮಂತ್ರಿಗಳು ಮುಖ್ಯ ಅಲ್ಲ ಅಧ್ಯಕ್ಷರೇ, ಅದನ್ನ ಮುಚ್ಚಾಕೋ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ನೀವು ಉತ್ತರ ಕೇಳಿದ್ರೆ ಹೇಗೆ?
ನೋಡ್ರಿ, ನೇರವಾಗಿ ಸಚಿವರ ಮಾನ್ಯ ಸಚಿವರ ಮೌಖಿಕವಾಗಿ
ಅದೆಲ್ಲ ಮೊನ್ನೆ ಹೇಳಿದ್ರಲ್ಲ, ಎಲ್ಲ ಕೇಳಿದ್ರಿ ತಾವು, ತಾವೆಲ್ಲ ಕೂಡ ಕೇಳಿದ್ದೀರಿ,
ಹಿನ್ನೆಲೆಯಲ್ಲಿ ನಾಗೇಂದ್ರ ವರ್ಗಾಯಿಸಲು ಸೂಚಿಸಿದ್ದಾರೆ.
ತಾವೆಲ್ಲ ಕೂಡ ವಿಚಾರ. ಅಲ್ಲ, ಉತ್ತರ ಕೊಡ್ತಾ ಇದನ್ನು ಹೋಗ್ತಾ ಇದ್ದಾರಲ್ಲ ಈಗ.
ಡೆತ್ ನೋಟ್ ಇದೆ ಅಧ್ಯಕ್ಷರೇ, ಅದು ಡೆತ್ ನೋಟ್ ಇದೆ.
ಉತ್ತರ ಕೊಡಕ್ಕೆ ಬಿಡ್ತಾ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಗಿದೆ ಆಗಿದೆ ಆಗಿದೆ.
ಅಧ್ಯಕ್ಷರೇ, ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಡೆತ್ ನೋಟನ್ನ ಓದೋದಕ್ಕೆ ಅವಕಾಶ ಮಾಡಿದ್ದಾರೆ. ಎಫ್ I R ಓದಿದ್ರು, ಎಫ್ I R
ಅಲ್ಲ, ಯಾರು ಮಾಡ್ತಾರೆ?
ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ, ಇಲ್ಲಿ ಡೆತ್ ನೋಟಿನಲ್ಲಿ ಸಚಿವರು ಅಂತ ಬಂದ ನಂತರ ಸಚಿವರ ಮೇಲೆ ಎಫ್ I R ಹಾಕೋದಿಲ್ಲ.
ಸರಿಪಡಿಸಿಕೊಳ್ಳೋದ್ರ ಬದಲಾಗಿ ತಾವು ಈ ಗಲಾಟೆ ಮಾಡೋ ದಾರಿ ಹುಡುಕ್ತಾ ಇದ್ದಾರೆ ಮಾತ್ರ.
ಇನ್ನೂರ ಇಪ್ಪತ್ತು ಕೋಟಿ ಆಯ್ತು ಇವರು ಇವರು
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಪ್ರಕರಣವನ್ನ ಯಾರು
ಅದು ನೀವು ಮತ್ತೆ ಮಾತಾಡೋಕೆ ಹೇಳಿ,
ಸರ್ಕಾರದಲ್ಲಿ ಇನ್ನೂರ ಇಪ್ಪತ್ತು ಕೋಟಿ ಅನ್ಯಾಯ ಐತೆ.
ಇವ್ರಿಗೆ ಉತ್ತರ ಬೇಡ.
ಅದನ್ನ ಮತ್ತೆ ಮಾತಾಡೋಕೆ ಹೇಳಿ,
ಎರಡು ಅಂತ ಡೆತ್ ನೋಟ್ ಅಲ್ಲಿ ಇದೆ.
ಅದನ್ನ ನೀವು ಮತ್ತೆ ಮಾತ್ ಮಾತ್ ಮತ್ತೆ ಮಾತಾಡೋಕೆ ಹೇಳಿ ಅದನ್ನು.
ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಸರ್ಕಾರ ಈ ಪ್ರಕರಣನ ಮುಚ್ಚಾಕ್ತಾ ಇದೆ ಅಂತ ಅರ್ಥ. ಮತ್ತೆ ಯಾಕೆ ಎಫ್ I R ಹಾಕಿಲ್ಲ ನೀವು?
ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ದೀರಿ, ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ದೀರಿ ಪ್ರಕರಣನ.
ಉದ್ದೇಶಪೂರ್ವಕ ಹೇಳ್ತಾರೆ.
ಅಶೋಕ ಎಲ್ಲ ಓದಿದ್ದಾರೆ. ಎಫ್ I R ಇದೆಯಲ್ಲ,
ಮತ್ತೆ ಹಾಕಿದೆ
ಎಫ್ I R.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಸರ್,
ಈಗ
ನಾನು ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನು ಈಗ ಈ ತರ ಎದ್ದಿದ್ರೆ ಹೆಂಗೆ?
ಅಲ್ಲ, ಈ ತರ ನೀವು ಎದ್ದು ನಿಂತ್ರೆ ಆಗೋದಿಲ್ಲ. ಈಗ ಟೆಂತ್ ಅದು ಓದ್ತಾ ಇದ್ದಾರಲ್ಲ, ಮತ್ತೆ ನಿಮ್ಗೆ ಬೇಕಾದ್ರೆ ಉತ್ತರ ಕೊಡ್ಲಿಕ್ಕೆ ಆಗ್ತದ?
ಸರ್,
ಅಧ್ಯಕ್ಷರೇ, ಅವ್ರು ಹೇಳ್ಬೇಕು.
ಡೆತ್ ನೋಟ್ ಅಲ್ಲಿ ಸಚಿವರು ಅಂತ ಇದೆ.
ಸಚಿವ ಮೌಖಿಕವಾಗಿ
ಈಗ ಓದ್ಲಿಕ್ಕೆ ತಾವು ಅವಕಾಶ ಮಾಡಿಕೊಡಿ. ಈಗ
ಇದು ನೀವು
ಈಗ ಅದು ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ನೀವು ಬೊಬ್ಬೆ ಹಾಕ್ತೀರಿ? ಏನಾಗಿದೆ ನಿಮ್ಗೆಲ್ಲ?
ಅಲ್ಲಿ ಕೂತ್ಕೊಳ್ಳಿ.
ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಈಗ ರೈಟ್ ಟೈಮ್ ಇದೆ.
ಉತ್ತರ ಬೇಕಾಗಿಲ್ಲ,
ಹೋಗೋಣ ಹೋಗೋಣ ಸುರೇಶ್ ಕುಮಾರ್, ಹೋಗೋಣ ಹೋಗೋಣ ಹೋಗೋಣ. ಸುಳ್ಳು ಹೇಳ್ತೀರ
ಉತ್ತರಕ್ಕೆ ಅಂಜಿದ್ದಾರೆ,
ಇಡೀ ಪ್ರಕರಣ ಅವ್ರು ಬೈಕಡಲ್ಲ ಧರಣಿ ಧರಣಿ ಒಳಗೆ ಒಳಗೆ ಒಳಗೆ
ಉತ್ತರಕ್ಕೆ ಅಂಜಿದ್ದಾರೆ.
ಸರ್ ಅಧ್ಯಕ್ಷರೇ, ಇಡೀ
ಸಂಬಂಧಪಟ್ಟಾಗೆ
ಇದಲ್ರಿ,
ನೋಡಿ ಈಗ
ಅವ್ರು
ಕರೆಕ್ಟ್ ಆಗಿ ಓದಿಲ್ಲ ಇವರು.
ಅದ ಸುಳ್ಳು ಅಲ್ಲ, ಡೆತ್ ನೋಟ್ ಯಾರು ಆಗ್ತದೆ, ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಬರ್ದಿರೋದು ಹ್ಯಾಂಡ್ ರೈಟಿಂಗ್ ನಲ್ಲಿ ಇರೋದು ಇಲ್ಲ, ಹೇಳ್ಬೋದಾಗಿತ್ತು. ಬರೀ ಸುಳ್ಳು ಸುಳ್ಳು ಓದ್ಕೊಂಡು
ಅಲ್ಲ, ಡೆತ್ ನೋಟ್ ಅನ್ನು ಯಾರಿಗೂ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್ ಅಧ್ಯಕ್ಷರೇ, ಡೆತ್ ನೋಟ್ ನಲ್ಲಿ ಹೆಸರು ಬರ್ದಿದ್ದಾರೆ. ಇವ್ರು ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ. ಅಂದ್ರೆ ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ ನಿಮಗೆ?
ಈಗ ನೋಡಿ, ಎಫ್ I R ಅಲ್ಲಿ ಬರೆಯೋದೇ ಇಲ್ಲ ಮಂತ್ರಿ ಹೆಸರು.
ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ?
ಈಗ ಡೆತ್ ನೋಟ್ ಸರ್, ಇವರು ಅಧಿವೇಶನ ನಡೆಯಲಿಕ್ಕೆ ನೋಟ್ ಅದನ್ನು ಯಾರಿಗೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಮಂತ್ರಿ ಅಂತ ಇದ್ದಾರೆ, ಮೂವತ್ನಾಲ್ಕು ಜನ ಇದ್ದಾರೆ. ಯಾರನ್ನ ಒಬ್ಬರ ಹೆಸರು ಬರೀರಿ, ಯಾರ್ದಾನ ಬರೀರಿ ಮಂತ್ರಿ ಹೆಸರು. ಆ ಮೂವತ್ನಾಲ್ಕು ಜನ ಇದ್ದಾರೆ ಮಂತ್ರಿ, ಮುಖ್ಯಮಂತ್ರಿ ಬಿಟ್ಬಿಟ್ಟು.
ಈಗ ಏ ಏ ಹರೀಶ್ ಪೂಂಜಾ ಅವರೇ, ಆ ಪ್ಲೇ ಕಾರ್ಡ್ ನೋಡಿ.
ಏ, ಕಾ- ಇದ್ಕೊಡಪ್ಪ ಕಾಪಿ.
ನಾನೆಲ್ಲ ಪ್ಲೇ ಕಾರ್ಡ್ ಅನ್ನು ಯೂಸ್ ಮಾಡಬೇಡಿ, ಪ್ಲೇ ಕಾರ್ಡ್ ಅನ್ನು ನಾನು ಯೂಸ್ ಮಾಡಬೇಡ ಹೇಳ್ತಾ ಇದ್ದೇನೆ ಮತ್ತೆ.
ಲೂಟಿ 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 ಲೂಟಿ. ಕಾಂಗ್ರೆಸ್.
ಈಗ ಸದನವನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.